ನಾವು ನಿಜಕ್ಕೂ ಧರ್ಮದ ದಾರಿಯಲ್ಲಿದ್ದೇವಾ? ನಾವು ನಿಜಕ್ಕೂ ಕೂಡ ಧರ್ಮದ ದಾರಿಯಲ್ಲಿ ಸಂಪಾದನೆ ಮಾಡ್ತಾ ಇದ್ದೀವಾ? ಧರ್ಮದಿಂದ ಗಳಿಸ್ತಾ ಇದ್ದೀವಾ? ಈ ಪ್ರಶ್ನೆಯನ್ನು ನಾವು ಹಾಕ್ಕೊಳ್ಬೇಕಲ್ವ? ಕೊನೆಗೆ ಏನಾಗ್ತದೆ ನಮ್ಮ ಪಾಡು? ಬಹಳ ಕಷ್ಟಪಟ್ಟು ಎಲ್ಲವನ್ನ ಮಾಡಿರ್ತೀವಿ, ಏನು ತೊಗೊಂಡೋಗ್ತೀವಿ ಹೇಳಿ? ಏನಾದ್ರು ತೊಗೊಂಡೋಗ್ಲಿಕ್ಕೆ ಸಾಧ್ಯವಾಗ್ತದಾ? ಒಬ್ಬ ಸಾಧುವಿನ ಬಳಿಯಲ್ಲಿ ಒಬ್ಬ ಧನಿಕ ಬರ್ತಾನೆ, ಅವನು ಹೇಳ್ತಾನೆ, ನೀವು ನನಗೆ ಆಶೀರ್ವಾದ ಮಾಡಬೇಕು. ಏನಪ್ಪ, ಏನು ಆಶೀರ್ವಾದ ಮಾಡಬೇಕು? ನಾನು ಏನೇನು ಇದೆಯೋ ನನ್ನ ಹತ್ರ ಎಲ್ಲವೂ ಕೂಡ ಅದೆಲ್ಲವೂ ಕೂಡ ನನ್ನ ಜೊತೆಯಲ್ಲಿ ಬರಬೇಕು. ಅವ್ರು ಹೇಳ್ತಾರೆ, ನೋಡಪ್ಪ, ಏನೇನೋ ಅಲ್ಲ, ಒಂದು ಸೂಜಿನೂ ಕೂಡ ನಿನ್ನ ಜೊತೆಯಲ್ಲಿ ಬರೋದಿಲ್ಲ. ಸಾಧ್ಯವಾ? ಯೋಚನೆಯನ್ನು ಮಾಡಿ. ಎಷ್ಟೆಲ್ಲ ಗಳಿಸಿಟ್ಟಿರ್ತೀವಲ್ವ, ಸಾವಿರಾರು ರೂಪಾಯಿ, ಭಾಳ ಹಿಂದಿನ ಕಾಲಕ್ಕೆ, ಈಗ ಸಾವಿರಾರು ಅಲ್ಲ, ಲಕ್ಷಾಂತರ ಅಲ್ಲ, ಕೋಟಿ, ಎಲ್ಲನೂ ಕೂಡ ಕೋಟಿಲೇ ವ್ಯವಹಾರ. ಒಂದು ಪೈಸೆ ಬರ್ತೇನೆ ರೀ ನಮ್ಮ ಜೊತೆಯಲ್ಲಿ? ಇನ್ಯಾರೋ ಹೊಡ್ಕೊಂಡು ಲಪಟಾಯಿಸ್ಕೊಂಡು ಹೋಗ್ತಾರೆ. ಒಳ್ಳೆಯವರ ಕೆಟ್ಟವರ ಅದು ಬೇರೆ ವಿಷಯ. ಯಾವುದು ನಮ್ಮ ಜೊತೆಯಲ್ಲಿ ಬರ್ತದೆ? ಹೊತ್ತು ಕಣ ಕಣದಿ ಮಣ್ಣನು ಗೆದ್ದಲಿರುವೆಗಳು, ಮೆತ್ತು ತೆಡ ಬಿಡದೆ ದುಡಿದಾಗಿಸಿದ ಗೂಡು, ಹುತ್ತವಾಗುವುದು ವಿಷಸರ್ಪಕ್ಕೆ ಮಾನವನ ಯತ್ನಗಳ ಕಥೆಯಿಷ್ಟೇ ಮಂಕುತಿಮ್ಮ. ಹೊತ್ತು ಕಣ ಕಣದಿ ಮಣ್ಣನು ಗೆದ್ದಲಿರುವೆಗಳು. ಕಡೆ ಇರುವೆಗಾದ್ರೂ ಎಲ್ಲರೂ ದಾರಿ ಆಗುತ್ತೆ, ನಮಗೆ ಯಾವ ದಾರಿಯೂ ಇಲ್ಲ. ಕಡೆಗೆ ಒಂದೊಂದೇ ಮಣ್ಣಿನ ಕಣ ಒಂದು ಹುತ್ತವನ್ನು ಕಟ್ಟಬೇಕಾದರೆ ಹಾವು ಹುತ್ತ ಕಟ್ಟುತ್ತಾ? ಆ ಇರುವೆಗಳು ಒಂದೊಂದೇ ಕಣ ತಂದು ಕಣವನ್ನು ಸೇರಿಸಿ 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 ಅಷ್ಟು ದೊಡ್ಡ ಹುತ್ತ ಮಾಡುತ್ತೆ. ಅಷ್ಟೊಂದೆಲ್ಲ ಕಷ್ಟವನ್ನು ಪಟ್ಟು ಮೆತ್ತಿ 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 ಮೈ ಎಲ್ಲ ಪೂರ್ತಿ ಮಾಡಿ ಏನಾಗ್ತದೆ? ಹುತ್ತವಾಗುವುದು ವಿಷಸರ್ಪಕ್ಕೆ ಮಾನವನ ಯತ್ನಗಳ ಕತೆ ಇಷ್ಟೇ ಅಲ್ಲವೇ? ಯಾವುದನ್ನು ಎಷ್ಟು ಉಣ್ತೀವಿ ನಾವು? ಅದಕ್ಕೆ ಒಂದು ಗಾದೆ ಇದೆ, ದುಡ್ದದ್ದು ಉಣ್ತೀವೋ ಪಡೆದದ್ದು ಉಣ್ತೀವೋ ಅಂತೇಳಿ. ಅದಕ್ಕೆ ದುಡ್ದದ್ದು ಯಾವನೂ ಉಣೋದಿಲ್ಲ, ಏನು ಪಡೆದಿರ್ತೀವೋ ಅದನ್ನೇ ಉಣ್ಣೋದು. ಪಡೆದದ್ದು ಮಾತ್ರ ತಿನ್ನೋದು ನಾವು ಅಷ್ಟೇ, ದುಡ್ದದ್ದನ್ನು ತಿನ್ಲಿಕ್ಕೆ ಆಗೋದಿಲ್ಲ.